ಹಲೋ ಸ್ನೇಹಿತರೆ, ಗುಡ್ ಮಾರ್ನಿಂಗ್. ಇವತ್ತು ಶಿವರಾಜಣ್ಣ ಕೇರ್ಪೇಟೆ ಮತ್ತು ನಮ್ಮ ಗಿರೀಶಣ್ಣ.
ನಮಸ್ಕಾರ. ನೀವು ವಿಡಿಯೋ ಮಾಡ್ತಾ ಇದ್ದೀರಾ?
ಹಾಂ ಸರ್. ಆಮೇಲೆ ನಮ್ಮ ಮಲ್ಲೇಶಣ್ಣ ಮೇಕಪ್ ಮಾಡ್ತಾ ಇದ್ದಾರೆ ಇವತ್ತು ನಮ್ಮ ಅಯೋಗ್ಯ ಟು ಪಿಕ್ಚರ್ದು.
ನಮಸ್ಕಾರ.
ನಮಸ್ಕಾರ.
ನಿಮ್ಮೆಲ್ಲರ ಬೆಲ್ ಬ್ಲೆಸ್ಸಿಂಗು ನಮ್ಮ ಚಿತ್ರತಂಡದ ಮೇಲಿರಲಿ, ಅಯೋಗ್ಯ ಟೀಮ್ಗಿರಲಿ, ಮತ್ತು ಕನ್ನಡ ಚಿತ್ರರಂಗದ ಮೇಲಿರಲಿ, ಜೊತೆಗೆ ನಮ್ಮ ಕಲಾವಿದರ ಮೇಲಿರಲಿ ಅಂತ ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ. Thank you ಸ್ನೇಹಿತರೆ.
Love you.
ಊಟ ಮಾಡಿ, ತಿಂಡಿ ಮಾಡಿ, ಚೆನ್ನಾಗಿ ನಿದ್ದೆ ಮಾಡಿ, ಅವಾಗವಾಗ ನಮ್ಮ ಪಿಕ್ಚರ್ ನೋಡ್ತಾ ಇರಿ. ಒಳ್ಳೇದಾಗಲಿ ಎಲ್ರು.
Thank you ಸ್ನೇಹಿತರೆ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಕನ್ನಡ ಚಿತ್ರರಂಗ ಮತ್ತು ಕಲಾವಿದರ ಮೇಲೆ ಇರಲಿ ಅಂತ ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.